ನಮ್ ಸುದ್ದಿ ಸೆನ್ ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಗಿರೀಶ್ ಕಾರ್ನಾಡ್ ಅವರ ನಾಟಕಗಳು ಖ್ಯಾತಿ ಪಡೆದಿದೆ. ಅವರ ನಾಟಕ ಕನ್ನಡದಲ್ಲಿ ಬರೆದಿದ್ದು, ಆದರೆ ಭಾರತೀಯ ಭಾಷೆಯಲ್ಲಿ ಅನುವಾದ ಪಡೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಗ್ಲಿಷ್ ಹಾಗೂ ವಿಶ್ವ ಭಾಷೆಯಲ್ಲಿ ಅನುವಾದ ಪಡೆದಿದೆ. ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ಮೊಹಮ್ಮದ್ ನೂರುದ್ದೀನ್ ಹಾಗೂ ಹಿರಿಯ ಪತ್ರಕರ್ತಗಳಾದ ಆಜಂ ಶರೀಫ್ ಅವರು ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು.
मुझे मालूम हुआ, मेरे बहुत से अफसरान छुप छुपा कर उनके साथ मिल गए थे। मुझे मालूम हुआ अफसरान सौदागर को उन्होंने जिनको मैं भरोसा करता, फिर भी मैं उनको नंगा नहीं कर सका। ऐसा करना होता तो मुझे पूरे राजा को ना पड़ता। जबकि मैंने उनको ऐसा बोलना पड़ा, न सिर्फ तुम्हें मेरी हुकूमत के सच्चे सुपुर्द, बल्कि मैं और मेरा पूरा खानदान तुम्हारी वफादारी पर भरोसा करता है। और ये उम्मीद के साथ जब मौका आएगा तुम मेरी पीठ पर छुरा नहीं घोंपेंगे। मगर ये अंग्रेज आए कैदी किसके वास्ते लड़ते, जिसका नाम है इंडिया।
ಗಿರೀಶ್ ಕಾರ್ನಾಡ್ರವರು ನಮ್ಮ ನಾಡಿನ ಹಾಗೂ ನಮ್ಮ ದೇಶದ, ಹೇಳೋದಾದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ನಾಟಕಗಳು ಖ್ಯಾತಿ ಪಡೆದಿದ್ದಾವೆ. ಮೂಲತಃ ಅವರು ಬರೆದಿದ್ದು ಕನ್ನಡದಲ್ಲೇ, ಹೆಮ್ಮೆಯ ವಿಷಯ. ಆದರೂ ಸಹ ಭಾರತೀಯ ಭಾಷೆಗಳಲ್ಲಿ ಅನುವಾದ ಪಡೆದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಗ್ಲೀಷ್ ಮತ್ತು ಇತರ ವಿಶ್ವ ಭಾಷೆಗಳಲ್ಲಿ ಅನುವಾದ ಪಡೆದು ಅವರು ಖ್ಯಾತಿ ಪಡೆದಿದ್ದಾರೆ. ಗಿರೀಶ್ ಕಾರ್ನಾಡ್ ಅಂದರೆ ಭಾರತದ ಅತಿ ಮುಖ್ಯವಾದ ನಾಟಕಕಾರ, ವಿದ್ವಾಂಸ ಹಾಗೂ ನಮ್ಮ ದೇಶದ ಬಹುತ್ವವನ್ನು ಎಲ್ಲ ಕಡೆ ಪ್ರಚಾರಿಸಿದ ಕೀರ್ತಿ ಅವರಿಗೆ ತಲುಪಿದೆ. ಇವತ್ತು ಸುಮಾರು 10 ನಾಟಕಗಳು ಅವರು ಬರೆದಿದ್ದಾರೆ. ಅದರ ಪೈಕಿ ಮೂರು ನಾಟಕಗಳನ್ನು ಆಯ್ಕೆ ಮಾಡಿಕೊಂಡು ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ಪ್ರೊಫೆಸರ್ ಮೊಹಮ್ಮದ್ ನೂರುದ್ದೀನ್, ನಮ್ಮ ಉರ್ದು ಕ್ಷೇತ್ರಗಳಲ್ಲಿ ಮೀಮ್ ನೂನ್ ಸಯೀದ್ ಇದರ ಪೆನ್ ನೇಮಿಂದ ಅವರು ಬಹಳ ಖ್ಯಾತಿ ಪಡ್ಕೊಂಡಿದ್ದಾರೆ. ಇವರು ಆಯ್ಕೆ ಮಾಡಿಕೊಂಡಿದ್ದು ಮೂರು ನಾಟಕಗಳು. ಒಂದು ತುಘಲಕ್, ಇನ್ನೊಂದು ಟಿಪ್ಪು ಕಂಡ ಕನಸುಗಳು, ಅದು ಇಂಗ್ಲೀಷ್ನಲ್ಲಿ ಡ್ರೀಮ್ಸ್ ಆಫ್ ಟಿಪ್ಪು ಸುಲ್ತಾನ್ ಅಂತ ಆಗಿದೆ. ಮೂರನೇದು ರಾಕ್ಷಸ ತಂಗಡಿ ಅಂತ, ಅದು ತಾಳಿಕೋಟೆ ಯುದ್ಧ ಬಗ್ಗೆ ಇರ್ತಕ್ಕಂಥ ಒಂದು ನಾಟಕ. ಹಾಗೆಯೇ ವಿಜಯನಗರ ಸಂಸ್ಥೆ ಯಾವ ಥರ ಅದು ಡಿಕ್ಲೈನ್ ಆಗ್ತಾಯಿತ್ತು, ಅದೇ ಕಾಲದಲ್ಲಿ ಬಹಮನಿ, ಅದೇ ಕಾಲದಲ್ಲಿ ಡೆಕ್ಕನ್ ಸಲ್ತನೇಟ್ ಅಂತ ಒಂದು ನಮ್ಮಲ್ಲಿ ಒಂದು ಡೈನಾಸ್ಟಿ ಬರ್ತದೆ, ಅದರ ಹಿನ್ನೆಲೆ ಇದು. ಉರ್ದು ಭಾಷೆಯಲ್ಲಿ ಕನ್ನಡದಲ್ಲಿ ಬರೆದಿರುವಂಥ ನಾಟಕಗಳು ಅದರ ಅನುವಾದ ಆಗೋದು ಬಹಳ ಅಪರೂಪದ ವಿಷಯ. ಪ್ರೊಫೆಸರ್ ಮೊಹಮ್ಮದ್ ನೂರುದ್ದೀನ್ ರವರು ಈ ಅನುವಾದ ಮಾಡಿ ಉರ್ದು ಸಾಹಿತ್ಯ ಕ್ಷೇತ್ರದಲ್ಲಿ ಕೂಡ ಅದಕ್ಕೆ ಬಹಳ ಒಳ್ಳೆಯ ರೀತಿಯಲ್ಲಿ ಸ್ವಾಗತಿಸಿಕೊಂಡಿದ್ದಾರೆ. ಕನ್ನಡದ ಒಬ್ಬ ಖ್ಯಾತ ಲೇಖಕ, ಕವಿ, ನಾಟಕಕಾರ ಹಾಗೂ ಸಿನಿಮಾ ನಿರ್ದೇಶಕ ಪ್ರೊಫೆಸರ್ ಎಲ್.ಎನ್. ಮುಕುಂದರಾಜ್ ಅವರ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು, ಅವರು ಕೂಡ ಬಂದು ನಮ್ಮ ಜೊತೆಯಲ್ಲಿದ್ದು ತಮ್ಮ ಭಾಷಣದಿಂದ ನಮಗೆ ಒಂದು ಸಂದೇಶ ನೀಡಿದ್ದಾರೆ. ಭಾಷೆಗಳ ನಡುವೆ ಇರ್ತಕ್ಕಂಥ ಬಾಂಧವ್ಯದ ಮೂಲಕ ನಮ್ಮಲ್ಲಿ ಇರ್ತಕ್ಕಂಥ ಭಿನ್ನ ಅಭಿಪ್ರಾಯಗಳನ್ನು ನಾವು ನಿವಾರಣೆ ಮಾಡುವುದಕ್ಕಾಗಿ ಸಾಧ್ಯತೆ ಆಗ್ತದೆ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಪ್ರೊಫೆಸರ್ ಮೀಮುನ್ ಸಯೀದ್ರವರು ಮಾಡಿರುವಂಥ ಅದು ಒಂದು ಸಾಧನೆ ಅಂತ ನಾವು ಭಾವಿಸ್ಕೋಬೋದು. ಇವರು ಮಾಡಿರುವಂಥ ಸಾಧನೆಗೆ ತಕ್ಕಂತೆ ಉರ್ದು ಕ್ಷೇತ್ರದಲ್ಲಿ ಕೂಡ ಜನ ಇದಕ್ಕೆ ಸ್ವಾಗತಿಸಿ ಅವರ ಬರೆದಿರುವಂಥ ಅನುವಾದದ ಪುಸ್ತಕವನ್ನು ಕೊಂಡುಕೊಂಡು ಓದಿ ಅದಕ್ಕೆ ಪ್ರೋತ್ಸಾಹಿಸಿದರೆ ನಿಜಕ್ಕೂ ಕೂಡ ಭಾಳ ದೊಡ್ಡ ಒಂದು ಕೆಲಸ ಆಗ್ತದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಸರ್, ಮುಂಬರುವ ದಿನಗಳಲ್ಲಿ ಇನ್ನೂ ಯಾವ್ಯಾವ ಥರ ಅಂದರೆ ಪುಸ್ತಕಗಳು ಬಿಡುಗಡೆ ಮಾಡ್ಬೋದು ಸರ್?
ನಾನು ಉರ್ದು ಅಕಾಡೆಮಿಯಲ್ಲಿ ನಾನು ಈಗ ಸದಸ್ಯವನ್ನು ಪಡ್ಕೊಂಡಿದ್ದೇನೆ, ನಾನು ಸದಸ್ಯನಾಗಿದ್ದೀನಿ. ನಾನು ಒಂದು ಪ್ರಪೋಸಲ್ ಕೊಟ್ಟಿದ್ದೀನಿ, ಏನಂತ ಹೇಳಿದರೆ ಉರ್ದು ಮತ್ತು ಕನ್ನಡದ ನಡುವೆ ಇರ್ತಕ್ಕಂಥ ಪಾರಂಪರಿಕವಾಗಿರ್ತಕ್ಕಂಥ ಬಾಂಧವ್ಯವನ್ನು ಮುಂದೆಗೊಳಿಸುವುದಕ್ಕಾಗಿ ನಾವು ಅನುವಾದದ ಕಮ್ಮಟವನ್ನು ಸುಮಾರು 91ರ ಸಮಯದಲ್ಲಿ ಆಗಿತ್ತು. ಅದು ಸುಮಾರು 30 ವರ್ಷಗಳು ಆಗಿದೆ. ಈ ಥರದ್ದು ಪುನಃ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ಕುವೆಂಪು ಭಾಷಾ ಭಾರತಿ ಅನುವಾದದ ಕೆಲಸ ಮಾಡುವಂಥ ಅಕಾಡೆಮಿ ಅದು ಉರ್ದು ಅಕಾಡೆಮಿ ಮೂರು ಸೇರಿ ಇವರ ಸಂಯುಕ್ತದ ಆಶ್ರಯದಲ್ಲಿ ರೆಪ್ರೆಸೆಂಟೇಟಿವ್ ಲಿಟ್ರೇಚರ್ ಉರ್ದುನಲ್ಲಿ ಏನಿದೆ ಅದು ಕನ್ನಡಕ್ಕೆ ಬರಬೇಕು, ಕನ್ನಡದಲ್ಲಿ ಇರುವಂಥದ್ದು ಉರ್ದುಗೆ ಅದು ಅನುವಾದ ಆಗಿ ಬಂದರೆ ಭಾಷೆಗಳ ನಡುವೆ ಬಾಂಧವ್ಯ ಹೆಚ್ಚಾಗಿ ಬೆಳೀತದೆ ಅಂತ ವಿಷಯಗಳು ನಮ್ಮ ಎದುರುಗಡೆ ಇದ್ದಾವೆ.
ये आज का प्रोग्राम जो था, ये गिरीश कर्नाड के 3 ड्रामों का एक उर्दू तर्जुमा, आज उसकी बुक लॉन्च था। ये तीनों ड्रामे मैंने तर्जुमा किए हैं उर्दू में। गिरीश कर्नाड का नाम वैसे तो कर्नाटका में बहुत मशहूर है, लेकिन उर्दू में उनका तारुफ़, उनका इंट्रोडक्शन अभी तक नहीं हो पाया था। मैं उनका बहुत बड़ा कदरदान हूँ और मैं समझता हूँ कि गिरीश कर्नाड के जो अफ़कार हैं, उनके जो आइडियाज़ हैं और as a personality and as a thinker, इन चीज़ों को उर्दू आवाम तक पहुँचना चाहिए। उसका एक ज़रिया यही था कि मैं उनके ड्रामों का उर्दू तर्जुमा करूँ, ताकि हम कन्नड़ा के लिटरेचर के अलावा कन्नड़ा राइटर्स की तमाम तसनीफ़ात को और उनके अफ़कार को हम आम तौर पर पढ़ने वाले लोगों तक, उर्दू के क़ारीन तक पहुंचा सकें। ये काम मैंने किया है।
सर, इस बुक को आप बाहर लाने में कितने दिन लगे सर?
इसके लिए मैं आपको ये बताना चाहता हूँ कि The Dreams of Tipu Sultan तो अंग्रेज़ी में लिखा गया था, तो उसका तर्जुमा बहुत आसानी से हो गया था। ये दो ड्रामे जो हैं, इसके तुगलक और राक्षस तंगड़ी, मैंने डायरेक्ट कन्नड़ा से इसका तर्जुमा किया है। और चूँकि मैं भी कुछ इतना कन्नड़ा में मैं इतना प्रोफिशिएंट नहीं हूँ, तो जो मेहनत काफ़ी मुझे करने लगी। लेकिन खुशकिस्मती की बात यह है कि मैं ख़ुद एक क्रिएटिव राइटर हूँ, तो उन ड्रामों को समझने और उनका तर्जुमा करने में मुझे काफ़ी मदद मिल गई उसकी वजह से। लेकिन मैं आपसे ये अर्ज़ करना चाहता हूँ कि मुझे 2 साल लगे इन ड्रामों का तर्जुमा करने में, मुझे 2 साल लग गए।
सर, अगर आप कोई भी इस बुक को ख़रीदना है तो कहाँ ख़रीदना है?
मैं आपको अपना पता दूंगा। मेरे पास इंडिया उर्दू इंस्टीट्यूट के नाम से मेरा जो इंस्टीट्यूट है, it's a publisher. तो ये किताब आप वहाँ लेना चाहते हैं तो वो मैं पता आपको दूंगा, वहाँ से इसको तलब किया जा सकता है। इंडिया उर्दू इंस्टीट्यूट से तलब किया जा सकता है।